ಒಳಗೆ ಸರ್ ಈಗ ನೇ ಕೊಲೆಯಲ್ಲಿ ಎಲ್ಲ ಬಿಜೆಪಿ ನಾಯಕರು ಬಂದು ಪ್ರತಿಭಟನೆ ಮಾಡಿದ್ರು ಆದರೆ ಅಂಜಲಿ ಕೊಲೆಯಲ್ಲಿ ಯಾರು ಕೂಡ ಇದು ಮಾಡ್ತಾ ಇಲ್ಲ ಹೇಳಿದಿಲ್ಲ ಅಂತ ಅಷ್ಟೇ ಹೇಳೋರು ರಾಜಕೀಯ ಯೂಸ್ ಮಾಡ್ತಾರೆ ಉಪಯೋಗ ಮಾಡ್ತಾರೆ ಅಂತ ಹೇಳಿದ್ದೀವಿ ಅಷ್ಟೇ ಚುನಾವಣೆ ಬಂದಾಗ ಏನು ಮಾಡಿದ್ರು ಅಷ್ಟೇ ಅದನ್ನು ಅವ್ರು ಮಾಡೋರು ಬೇರೆಯವ್ರಿಗೆ ನ್ಯಾಯ ಕೊಡಿಸ್ಲಿಕ್ಕೆ ಅವರು ಹೋರಾಟ ಇಲ್ಲ ಜನ ಜನ ಅಷ್ಟೇ ಹಾಂ ಮಾಡ್ತಾರೆ ಸರ್ ಈಗ ಅಂಜಲಿ ಕೊಲೆ ಕಾರಣ ಸರ್ಕಾರ ಮತ್ತು ಪೊಲೀಸ್ ಬಂದು ಅವ್ರ ಅಲ್ಲಿ ಕೊಲೆ ಆದ ಸರ್ಕಾರ ಏನು ತಗೊಂಡ ವೈಫಲ್ಯ ಆಗಿದೆ ಇಲ್ಲ ಅದನ್ನೆಲ್ಲ ಅವ್ರಿಗೆಲ್ಲ ಹೇಳಿ ಕೇಳಿಕ್ಕೆ ಆಗೋಲ್ಲ ಈ ನೀರಿನ ಬಗ್ಗೆ ಗಂಭೀರ ವಿಷಯ ಇದೆ ಏನೋ ಟೆಂಟ್ ಪೊಲೀಸರು ಮಾಡೋದು ಕೆಲಸ ಅದ ಅವ್ರು ಮಾಡ್ಬೇಕಾಗ್ತದೆ ನಾವು ಹೇಳಿಕ್ಕೆ ಆಗೋಲ್ಲ ಅದನ್ನು ವಿರೋಧ ಅಲ್ಲ ಹೇಳೋಕ್ಕಾಗಲ್ಲ ಆಡಳಿತ ಪಕ್ಷ ಅರೆಸ್ಟ್ ಮಾಡಬೇಕು ಯಾರು ಬಿಡಬೇಕು ಅನ್ನೋದು ಅದು ಪೊಲೀಸ್ ವಿಚಾರ ಸರ್ ನಿನ್ನೆ ದಲಿತ ನಾಯಕ್ರು ನಿಮ್ಮ ಮನೆಯಲ್ಲಿ ಮೀಟಿಂಗ್ ಆ ದಲಿತ ನಾಯಕರ ಆದ್ರ ಸಂದ್ ಹೇಳಿ ಬಿಟ್ಟಿದ್ ನಿನ್ನೆ ಬೆಂಗ್ಳೂರ್ನ ಹತ್ರ ವಿಚಾರ ಹೇಳಿದಿ ಮುಗಿದು ಮತ್ತೆ ಮುಗ್ಸೋದ ಹೇಳಿದ್ವಿ ಅಲ್ಲಿ ಮುಗ್ದಿದ ವಿಚಾರ ಅಂತ ಸರಿ ಸರ್ಕಾರ ಬದಲಾವಣೆ ಆಗುತ್ತೆ ಅಂತ ಏನಿಲ್ಲ ಅದೆಲ್ಲ ಹೇಳಕ್ಕೆ ಗಾಲಿಗಳಾಗಿದೆ ಮತ್ತೆ ಪದೇ ಪದೇ ಹೇಳುದ್ರೆ ಅಲ್ಲಿ ಅರ್ಜಿಲ್ಲ ಗಾಲು ಇಲ್ಲ ಇಟ್ಕೊ ರೀ ಅದು ನಾವು ಹೇಳಬೇಕ ಅದಕ್ಕೆ ಎಷ್ಟು ಸ್ಪಷ್ಟೀಕರಣ <didn't> <intepäwa> <Be karos. g frettingrap> ಅದು ದುಡ್ಡು ಬರೋದು ಶಾರ್ಟೇಜ್ ಇದೆ ಸೆಂಟ್ರಲ್ ಗೌರ್ಮೆಂಟ್ ಇಂದ ಸೊ ಅದನ್ನು ವೇಟ್ ಮಾಡ್ತಾ ಇದ್ದೀವಿ ಬಂದ ತಕ್ಷಣ ಕೊಡ್ತೀವಿ ಮೇವಿನ ಅವಶ್ಯಕತೆ ಇಲ್ಲ ಮಳೆ ಆಗ್ತಾ ಇದೆ ಮೇವಿಂದ ಈಗಾಗಲೇ ಇದೆ ನಮ್ಮ ಕಡೆ ಸ್ಟಾಕ್ ನ್ಯಾಚುರಲ್ ಆಗಿ ಉತ್ಪತ್ತಿ ಆಗ್ತಿದೆ ಮಳೆ ಆಗೋದಿಲ್ಲ ಹಾಗಾಗಿ ಅಲ್ಲಲ್ಲಿ ಕುಡಿ ನೀರಿನ ಸಮಸ್ಯೆ ಕೂಡ ಪರಿಹಾರ ಆಗ್ತಾ ಇದೆ ಸರಿ ಕೆರೆಗಳು ಬತ್ತಿ ಹೋಗಿದ್ದಾವೆ ಸರ್ ಹಾಗಾಗಿ ಎಲ್ಲಿ ಕುಡಿಯಲಿಕ್ಕೆ ನೀರು ಸಿಗ್ತಾ ಇಲ್ಲ ಇಲ್ಲ ನಾವು ಟ್ಯಾಂಕರ್ ನೀರು ಹಾಕ್ತಾ ಇದ್ದೀವಿ ಟ್ಯಾಂಕರ್ ನೀರು ಹಾಕ್ತೀವಿ ಮಳೆ ಆಗೋದಿಲ್ಲ ಈಗಾಗಲೇ ಕೆರೆ ತುಂಬ

Δεν είναι το ίδιο, δεν είναι το